ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾ ಇದ್ದೀವಿ. ಸ್ನೇಹಿತರೆ, ನಮ್ಮ ಪ್ರಕೃತಿ ಎಲ್ಲನೂ ಕೊಟ್ಟಿದೆ ನಮಗೆ. ಆದರೆ ಅದನ್ನು ನಾವು ತಿಳ್ಕೋಬೇಕಷ್ಟೆ. ತಿಳ್ಕೊಂಡು ಅದನ್ನು ಯಾವ ಥರ ಉಪಯೋಗಿಸ್ಕೋಬೇಕು ಅಂತ ತಿಳ್ಕೊಂಡ್ರೆ ನಮಗೆ ಏನೂ ಬರಲ್ಲ. ಈ ಪ್ರಕೃತಿ ಒಂದೊಂದು ಸಸ್ಯನೋ ಉದ್ಭವ ಆಗಿದೆ ಅಂದರೆ ಅದರಲ್ಲಿ ಅನೇಕ ರೀತಿಯ ಔಷಧಿಯುಕ್ತ ಇದೆ ಅಂತ, ಅನೇಕ ರೀತಿಯ ಕಾಯಿಲೆಗಳನ್ನು ವಾಸಿ ಮಾಡೋ ಶಕ್ತಿ ಅದಕ್ಕಿದೆ ಅಂತ. ಇಂತಹ ಒಂದು ಗಿಡ ಮರಗಳನ್ನು ನಾವು ಪೋಷಣೆ ಮಾಡಬೇಕು. ಪೋಷಣೆ ಮಾಡಿ ಸಂರಕ್ಷಣೆ ಮಾಡಿ ಅವುಗಳನ್ನು ನಾವು ಉಪಯೋಗಿಸ್ಕೊತ ಬಂದರೆ ನಮಗೆ ಯಾವ ಕಾಯಿಲೆ ಕಸಾರಗಳು ಬರಲ್ಲ. ಸ್ನೇಹಿತರೆ, ಅಷ್ಟು ಶಕ್ತಿ ಗಿಡ ಮ ಗಿಡ ಮರಗಳಿದೆ ಸ ಸ್ನೇಹಿತರೆ. ಎಷ್ಟು ಎಷ್ಟೋ ಕಾಯಿಲೆಗಳನ್ನು ವಾಸಿ ಮಾಡೋ ಶಕ್ತಿ ಈ ಗಿಡ ಮರಕ್ಕಿದೆ. ಆದರೆ ನಾವು ನಂಬಬೇಕು. ಅದನ್ನು ನಂಬಿದ್ರೆ ಮಾತ್ರ ನಮಗೆ ಅದು ಸಿಗುತ್ತೆ. ಕಣ್ಣುಗಳು ಕಾಣಿಸಲ್ಲ ಅಂತಾರೆ, ಕಣ್ಣುಗಳಲ್ಲಿ ಪೊರೆ ಬಂದಿದೆ ಅಂತಾರೆ, ಕಣ್ಣಿಗೆ ಶಕ್ತಿ ಇಲ್ಲ ಅಂತಾರೆ. ಅಂತಹ ಒಂದು ಸ್ಥಿತಿಯಲ್ಲಿ ಒಣಗೋನೆ ಸೊಪ್ಪು ಅಂತಾರೆ, ಇದನ್ನು ಹೊನಗೊನೆ ಸೊಪ್ಪು ಅಂತಾರೆ. ಈ ಕೆರೆಯಲ್ಲಿ ನೀರೆಲ್ಲ ಹಿಂಗೋದ್ಮೇಲೆ ಆ ಒಂದು ಸಮಯದಲ್ಲಿ ಇದು ಬೆಳೀತದೆ. ಇದು ಇದನ್ನು ಈ ನಮ್ಮ ರೈತರು ಅವರು ಇವರು ಹಾರ್ವೆಸ್ಟ್ ಮಾಡಿ ಅದನ್ನು ಇಲ್ಲಿ ಮಾರ್ಕೆಟಲ್ಲಿ ಮಾರ್ತಾರೆ. ನಾವು ಸ್ವಲ್ಪ ಬೀಜ ಹಾಕಿದ್ವಿ, ಅದು ಸಮೃದ್ಧಿಯಾಗಿ ಬೆಳೀತಿದೆ. ಇನ್ನು ನಾವು ಹಾರ್ವೆಸ್ಟ್ ಮಾಡಬೇಕಿನ್ನು. ಹಾರ್ವೆಸ್ಟ್ ಮಾಡಿ ಸೊಪ್ಪು ಗಿಪ್ಪು ಪಲ್ಯ ಮಾಡಿಕೊಂಡು ಸೇವನೆ ಮಾಡ್ತೀವಿ. ಇದು ಬಂಗಾರ, ಈಗ ಬಂಗಾರ ಗಗನಕ್ಕೋಗಿದೆ, ಬಂಗಾರ ಮುಟ್ಟಕ್ಕಾಗಲ್ಲ. ಅಂದರೆ ninety six ninety seven thousand rupees ten gram ಇದೆ. ಅಂಥದ್ರಲ್ಲಿ ನಾವು ಬಂಗಾರವನ್ನು ಭಸ್ಮವನ್ನು ಸೇವನೆ ಮಾಡೋಕ್ಕೆ ನಮ್ಮಿಂದ ಆಗಲ್ಲ. ಆದರೆ ಬಂಗಾರದ ಅಂಶ ಇದರಲ್ಲಿ ಜಾಸ್ತಿ ಇದೆ ಈ ಒಣಗೊನೆ ಸೊಪ್ಪಲ್ಲಿ. ಪ್ರತಿಯೊಬ್ಬರು ಅವರವರ ಮನೆ ಹತ್ರ ಈ ಪಾಟ್ಗಳಲ್ಲಿ ಇದು ಬೆಳೆಸ್ಕೊಳ್ಳೋದ್ರಿಂದ ನಮಗೆ ಸೊಪ್ಪು ಸಿಗ್ತದೆ ವಿತ್ ಅದನ್ನು ನಾವು ಸೇವನೆ ಮಾಡೋಕ್ಕೂ ಯೋಗ್ಯನೂ ಚೆನ್ನಾಗಿರ್ತದೆ. ಅದೇ ಇದು ಯಾವುದೋ ಕಾರಣಕ್ಕೆ ರಾಸಾಯನಿಕ ನಾವು ಹಾಕಿಲ್ಲಲ್ಲ, ಅದು ಯೋಗ್ಯವಾಗಿರ್ತದೆ. ಕೆರೆಯಲ್ಲೂ ಅಷ್ಟೇ, ಕೆರೆಯಲ್ಲಿ ಯಾರೂ ಟ್ಯಾಂಕ್ ಬೆಡ್ಡಲ್ಲಿ ಯಾರೂ ರಾಸಾಯನಿಕ ಹಾಕಲ್ಲ, ಅದು ಒಳ್ಳೆಯದು. ನೋಡಿ, ಎಲ್ಲ ಬೆಳೀತದೆ, ಇಲ್ಲೂ ಬೆಳೀತಾ ಇದೆ, ಇಲ್ಲೂ ಬೆಳೀತಾ ಇದೆ, ಎಲ್ಲ ಕಡೆ ಬೆಳೀತಾ ಇದೆ. ಈ ಪಾಟೆಲ್ಲ ಬೆಳೆಸ್ಕೊಳ್ಳೋದ್ರಿಂದ ನಮಗೆ ಭಾರಿ ಅನುಕೂಲಕರ ಆಗುತ್ತೆ. ಈ ಬಂಗಾರ ಅಂಶವನ್ನು ಅತಿ ಹೆಚ್ಚಿರುವಂತಹ ಈ ಸೊಪ್ಪು, ಒಣಗಿನ ಸೊಪ್ಪನ್ನು ನಾವು ಆಗಾಗ ಸೇವನೆ ಮಾಡ್ತಾ ಬಂದರೆ ಕಣ್ಣಿಗೆ, ಅನೇಕ ಕಾಯಿಲೆಗಳಿಗೆ ಇದು ಒಳ್ಳೆ ದಿವ್ಯ ಔಷಧ ಆಗುತ್ತೆ. ಸ್ನೇಹಿತರೆ, ಇದನ್ನು ಪ್ರತಿಯೊಬ್ಬರು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಮುಟ್ಟಲಿ, ಪ್ರತಿಯೊಬ್ಬರು ಅದನ್ನು ಯೂಸ್ ಮಾಡಿ. ನಮಸ್ಕಾರ ಸ್ನೇಹಿತರೆ.